ಗುರುಭ್ಯೋ ನಮಃ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಮುಖ್ಯ ಅತಿಥಿಗಳೇ, ಗಣ್ಯಮಾನ್ಯರೇ, ಗುರು ಹಿರಿಯರೇ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳು. ಇಂದು ನೀವು ನಮ್ಮ ದೂರವಾಣಿಯ ಕರೆಗೆ ಓಗೊಟ್ಟು ಅತ್ಯಂತ ಪ್ರೀತಿಯಿಂದ ಇಲ್ಲಿಗೆ ಆಗಮಿಸಿದ್ದೀರಿ. ಇದು ನೀವೆಲ್ಲರೂ ನಮ್ಮ ಕುಟುಂಬದ ಮೇಲಿಟ್ಟಿರುವ ಪ್ರೀತಿ ಮತ್ತು ಗೌರವ ಎಂದು ನಾನು ಈ ಸಂದರ್ಭದಲ್ಲಿ ಭಾವಿಸುತ್ತೇನೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಕೋಟಿ ನಮನಗಳು. ಇವತ್ತು ನಮ್ಮ ತಾಯಿಯವರು ಸುದೀರ್ಘ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನನ್ನ ತಾಯಿಯವರ ಬಗ್ಗೆ ನನಗೆ ಮಾತನಾಡಲು ಅತ್ಯಂತ ಖುಷಿಯ ಸಂಗತಿ. ನಿಮ್ಮೆಲ್ಲರಿಗೂ ನಮ್ಮ ತಾಯಿಯವರು ಒಂದೊಂದು ಕಾಲಘಟ್ಟದಲ್ಲಿ ಪರಿಚಯವಾಗಿರುತ್ತಾರೆ ಹಾಗೂ ಅವರ ಕೆಲವು ವರ್ಷಗಳ ಒಡನಾಟ ನಿಮ್ಮೆಲ್ಲರೊಂದಿಗಿರುತ್ತದೆ. ಹಾಗಾಗಿ ಅವರ ಹುಟ್ಟಿನಿಂದ ಇಲ್ಲಿಯವರೆಗಿನ ಅವರ ಒಂದು ಕಿರು ಪರಿಚಯವನ್ನು ನಿಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲು ನನಗೆ ಒಂದು ಸಣ್ಣ ಪ್ರಯತ್ನವನ್ನು ಇಂದು ಮಾಡಲಿದ್ದೇನೆ. ಸೊ ಇವರ ಪೂರ್ತಿ ಹೆಸರು ಶ್ರೀಮತಿ ಮಲ್ಲಮ್ಮ ರುದ್ರಗೌಡ ಪಾಟೀಲ್. ಇವರು ಜನಿಸಿದ್ದು 1965, ಈಗಿನ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಎಂಬ ಗ್ರಾಮದಲ್ಲಿ. ಪ್ರಸಿದ್ಧ ಕೃಷಿಕರಾದ ಶ್ರೀ ಸಂಗಪ್ಪ ಮಹಾಶೆಟ್ಟಿ ಮತ್ತು ಶ್ರೀಮತಿ ಶಿವನಮ್ಮ ಮಹಾಶೆಟ್ಟಿ ಎಂಬ ದಂಪತಿಗಳಿಗೆ. ಕೃಷಿಕ ಕುಟುಂಬದಲ್ಲಿ ಜನಿಸಿದ ಇವರು ಬಾಲ್ಯದಲ್ಲಿ ಮನೆಯ ಎಲ್ಲಾ ಜವಾಬ್ದಾರಿಗಳಿಗೆ ಭಾಗಿಯಾಗಿ ಹಾಗೆ ತಮ್ಮ ವ್ಯಾಸಂಗದಲ್ಲೂ ಅತ್ಯಂತ ಶ್ರದ್ಧೆಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರುತ್ತಾರೆ. ಇವರ ಪ್ರಾಥಮಿಕ ಶಿಕ್ಷಣ ಅವರ ಹುಟ್ಟೂರಾದ ಅಂಬಡಗಟ್ಟಿಯಲ್ಲಿ ಮುಗಿಸಿರುತ್ತಾರೆ. ನಂತರದ ಪ್ರೌಢ ಶಿಕ್ಷಣವನ್ನು ಇವರು MK ಹುಬ್ಬಳ್ಳಿಯ ಕಲ್ಮೇಶ್ವರ್ ಪ್ರೌಢಶಾಲೆಯಲ್ಲಿ ಮುಗಿಸಿರುತ್ತಾರೆ. ಬೆಳಗಾವಿಯ KLE ಕಾಲೇಜಿನಲ್ಲಿ ಇವರು TCH ಪದವಿಯನ್ನು ಪಡೆದಿರುತ್ತಾರೆ ಹಾಗೂ BA ಪದವಿಯನ್ನು KRCS ಕಾಲೇಜಿನಲ್ಲಿ ಪಡೆದಿರುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎಂಬಂತೆ ಇವರು ಬಾಲ್ಯದಿಂದಲೂ ಪಠ್ಯೇತರ ಚಟುವಟಿಕೆಗಳಾದ ಆಶಭಾಷಣ, ಆಟ, ಕಲೆ, ಸಾಹಿತ್ಯ ಎಲ್ಲದರಲ್ಲೂ ತಮ್ಮ ಅಭಿರುಚಿಯನ್ನು ಹೊಂದಿರುತ್ತಾರೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಎಂಬಂತೆ ನನ್ನ ಅಜ್ಜಿಯವರಾದ ಶ್ರೀಮತಿ ಶಿವನಮ್ಮ ಮಹಾಶೆಟ್ಟಿ ಅವರು ದೊಡ್ಡ ಗಟ್ಟಿಗಿತ್ತಿ, ದಿಟ್ಟ ಮಹಿಳೆ, ಛಲವಾದಿ. ಅವರ ನಡವಳಿಕೆ ಗುಣಗಳಿಗೆ ನನ್ನಮ್ಮನಿಗೆ ಬಳುವಳಿಯಾಗಿ ಬಂದಿವೆ. ಇವರ ವಿವಾಹವು 1989 ಹೊಳಿ ಹೊಸೂರಿನ ಗೌಡರ ಮನೆತನವಾದ ಶ್ರೀ ಚನ್ನಗೌಡ ಪಾಟೀಲ್ ಇವರ ಸುಪುತ್ರನಾದ ಶ್ರೀ ರುದ್ರಗೌಡ ಪಾಟೀಲ್ ಅವರೊಂದಿಗೆ ಆಗಿರುತ್ತದೆ. ತುಂಬು ಕುಟುಂಬದ ಮನೆಯ ಸೊಸೆಯಾಗಿ ಆ ಮನೆತನದ ರೂಪುರೇಷೆಗಳಿಗೆ ಹೊಂದಿಕೊಂಡು ತಮ್ಮ ಜೀವನವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿರುತ್ತಾರೆ. 1995ರಲ್ಲಿ ಇವರ ವೃತ್ತಿ ಜೀವನ ಸವದತ್ತಿ ತಾಲೂಕಿನ ಗೊರವನಕೊಳ್ಳ ಎಂಬ ಗ್ರಾಮದಲ್ಲಿ ಪ್ರಾರಂಭಿಸುತ್ತಿರುತ್ತಾರೆ. ಅಲ್ಲಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಪರಸ್ಪರ ವರ್ಗಾವಣೆ ಮೂಲಕ ಇವರು ನವಿಲು ತೀರ್ಥದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 5 ಅಲ್ಲಿ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುತ್ತಾರೆ. ನಂತರ 2003ರಿಂದ ಇಲ್ಲಿಯವರೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 5 ಬೈಲಹೊಂಗಲಲ್ಲಿ 21 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವರು ಒಟ್ಟು ಸುದೀರ್ಘ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದುತ್ತಿದ್ದಾರೆ. ಇವರು ತಮ್ಮ ವೃತ್ತಿ ಜೀವನದ ಜೊತೆ ಜೊತೆಗೆ ತಮ್ಮ ಪ್ರವೃತ್ತಿಯಾದ ಸಾಹಿತ್ಯ ಕೃಷಿಯನ್ನು ಸಹ ಮಾಡುತ್ತಾ ಬಂದಿದ್ದಾರೆ. ಹಲವಾರು ಪ್ರಶಸ್ತಿಗಳಾದ ಚಾಲುಕ್ಯ ಸಾಹಿತ್ಯ ಪ್ರಶಸ್ತಿ, ಪದ್ಮಭೂಷಣ ಪುಟ್ಟರಾಜ್ ಗವಾಯಿ ಪ್ರಶಸ್ತಿ, ರೋಟರಿ ಕ್ಲಬ್ನವರ ನೇಷನ್ ಬಿಲ್ಡರ್ ಪ್ರಶಸ್ತಿಗಳ ಗರಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ.
ಅಂತೆಯೇ ಅವರ ಮೊದಲ ಕವನ ಸಂಕಲನ ಅವನಿ ಮನದ ದನಿ ಎಂಬ ಹೊತ್ತಿಗೆ ಇಂದು ಲೋಕಾರ್ಪಣೆಗೊಳ್ಳಲು ನಿಮ್ಮೆಲ್ಲರ ಮುಂದೆ ಸಜ್ಜಾಗಿದೆ. ಕುಪುತ್ರೋ ಜಾಯತೆ ಕ್ವಚಿದಪಿ ಕುಮಾತಾ ನ ಭವತಿ ಎಂಬ ಮಾತಿನಂತೆ ಈ ಪ್ರಪಂಚದಲ್ಲಿ ಕೆಟ್ಟ ಮಗನಿರಬಹುದು, ಆದರೆ ಕೆಟ್ಟ ತಾಯಿ ಎಲ್ಲಿಯೂ ಇರಲಾರಳಂತೆ. ಹಾಗೆ ಅಮ್ಮ ಎಂದರೆ ಪ್ರೀತಿ, ಕರುಣೆ, ತ್ಯಾಗ ಇವೆಲ್ಲದರ ಸಾಕಾರ ಮೂರ್ತಿ. ನನ್ನಮ್ಮನ ಜೀವನದಲ್ಲಿ ಸುಖಕ್ಕಿಂತ ಕಷ್ಟಗಳೇ ಹೆಚ್ಚು. ಬಂದ ಪರಿಸ್ಥಿತಿಗೆ ಎಂದೂ ನಲುಗಿದವರಲ್ಲ, ತನ್ನ ದುಃಖವನ್ನು ಎಲ್ಲಿಯೂ ತೋರ್ಪಡಿಸಿದವರಲ್ಲ. ಮಕ್ಕಳನ್ನು ಓದಿಸಬೇಕು, ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಮಾಡಬೇಕು ಎಂದು ಸದಾ ಹಂಬಲಿಸಿದವರು. ನಮ್ಮ ಏಳಿಗೆಗಾಗಿ ಸದಾ ಶ್ರಮಿಸಿದವರು. ಅಪ್ಪನಿಲ್ಲದ ಕೊರತೆಯನ್ನು ನೀಗಿಸಿ ತನ್ನ ಸರ್ವಸ್ವವನ್ನು ಸಮರ್ಪಿಸಿ ಬದುಕಿನುದ್ದಕ್ಕೂ ಎಲೆಮರೆಯ ಕಾಯಿಯಂತೆ ದುಡಿಯುತ್ತಾ ಬಂದಿದ್ದಾರೆ. ಒಟ್ಟಾರೆ ಹೇಳುವುದಾದರೆ ನನ್ನಮ್ಮ ದೇವರಲ್ಲ, ದೇವರಂತೆ ಯಾವತ್ತೂ ಸುಮ್ಮನೆ ಕೂತವರಲ್ಲ. ಉಸಿರ ತೆಯ್ದು ಬಾಳ ಸವಿಸಿ ದೇವರಿಗಿಂತ ಒಂದು ಪಾಲು ನನ್ನಮ್ಮ ಮಿಗಿಲಾಗಿ ಬಿಟ್ಟಳು. ಅಮ್ಮ, ಇನ್ನು ನಿಮ್ಮ ಮುಂದಿನ ಜೀವನ ನಿಮ್ಮ ಪ್ರೀತಿಯ ಪ್ರವೃತ್ತಿಯಿಂದ ತುಂಬಿರಲಿ. ಆ ದೇವರು ನಿಮಗೆ ಆರೋಗ್ಯ, ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ನಿನಗೆ ನನ್ನ, ನನ್ನ ಮಡದಿಯ, ಸಹೋದರಿಯರ, ಅಳಿಯರ, ಮೊಮ್ಮಕ್ಕಳ, ಸ್ನೇಹಿತರ, ಬಂಧು ಬಳಗದವರೆಲ್ಲರ ಪ್ರೀತಿ ನಿಮ್ಮ ಪಾಲಿಗಿರಲಿ ಎಂದು ಹಾರೈಸುತ್ತೇನೆ. ನನ್ನ ಈ ಮಾತುಗಳನ್ನು ನನ್ನ ಒಂದು ಪುಟ್ಟ ಕವನದೊಂದಿಗೆ ಮುಗಿಸುತ್ತೇನೆ. ನನ್ನುಸಿರಿಗೆ ಉಸಿರು ನೀಡಿದಾಕೆ, ನನ್ನೀ ಬದುಕಿಗೆ ಒಂದರ್ಥ ಕೊಟ್ಟಾಕೆ. ನನ್ನುಸಿರಿಗೆ ಉಸಿರು ನೀಡಿದಾಕೆ, ನನ್ನೀ ಬದುಕಿಗೆ ಒಂದರ್ಥ ಕೊಟ್ಟಾಕೆ. ಬಾನೆತ್ತರದಷ್ಟು ಕನಸು ಕಟ್ಟಿಕೊಂಡಾಕೆ, ಬಂದ ಬಾಳ ಎದುರಿಸಿ ನನ್ನ ಸಾಗಿಸಿದಾಕೆ. ಬಾನೆತ್ತರದಷ್ಟು ಕನಸು ಕಟ್ಟಿಕೊಂಡಾಕೆ, ಬಂದ ಬಾಳ ಎದುರಿಸಿ ನನ್ನ ಸಾಗಿಸಿದಾಕೆ. ತನ್ನದೆಲ್ಲವನ್ನೂ ವಾತ್ಸಲ್ಯದ ಧಾರೆಯಾಗಿ ಹರಿಸಿದಾಕೆ, ಹಿಡಿಯಷ್ಟರ ಈ ಹೃದಯಕ್ಕೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟಾಕೆ. ತನ್ನದೆಲ್ಲವನ್ನೂ ವಾತ್ಸಲ್ಯದ ಧಾರೆಯಾಗಿ ಹರಿಸಿದಾಕೆ, ಹಿಡಿಯಷ್ಟರ ಈ ಹೃದಯಕ್ಕೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟಾಕೆ. ಸಹನೆ ಪ್ರೀತಿಯ ಬಾಳ ಬದುಕಿ ಬದುಕಲು ಕಲಿಸಿದಾಕೆ, ಇನ್ನೇಳು ಜನ್ಮದಲ್ಲೂ ತೀರಿಸಲಾಗದ ಋಣ ಕೊಟ್ಟಾಕೆ. ಸಹನೆ ಪ್ರೀತಿಯ ಬಾಳ ಬದುಕಿ ಬದುಕಲು ಕಲಿಸಿದಾಕೆ, ಇನ್ನೇಳು ಜನ್ಮದಲ್ಲೂ ತೀರಿಸಲಾಗದ ಋಣ ಕೊಟ್ಟಾಕೆ. ವಂದನೆಗಳು.